ನಮಸ್ತೆ, ನಾನು ಶ್ರೀಹರಿ, ಇಲ್ಲಿ Localfarmers YouTube channel ಇಂದ. ನಮ್ಮ ಯೂಟ್ಯೂಬ್ ಚಾನಲ್ ನೀವು ಮೊದಲ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ. ನಾವು ನಿಮ್ಗೆ ವಿಡಿಯೋಸ್ ಗಳನ್ನ ಹಾಕ್ತಾ ಇರ್ತೇವೆ. ಖಾದ್ಯಗಳನ್ನ ತಯಾರಿಸುವಂತಹ ವಿಡಿಯೋಸ್ಗಳು ಇರ್ಬೋದು, ಕೃಷಿಗೆ ಸಂಬಂಧಿಸಿದ ವಿಡಿಯೋಸ್ಗಳು ಇರ್ಬೋದು, ಇದನ್ನೆಲ್ಲ ಹಾಕ್ತಾ ಇರ್ತೀವಿ. ಇವತ್ತು ನಾವು ಮಂಗಳೂರು ಸೌತೆ ನೋಡಿ, ಇದು ಮಂಗಳೂರು ಸೌತೆ, ಇದರದ್ದು ಒಂದು ಬೆಂದಿ ಮಾಡ್ಲಿಕ್ಕಿದ್ದೇವೆ. ಹಾಗೆ ಹಲಸಿನ ಬೀಜ ತಗೊಂಡಿದ್ದೇವೆ ನೋಡಿ. ಈ ಹಲಸಿನ ಬೀಜ ಹಾಕ್ಬಿಟ್ಟು ಒಂದು ಬೆಂದಿ ಮಾಡ್ತೇವೆ. ತುಂಬಾ ಚೆನ್ನಾಗಿರುವಂತಹ ಒಂದು ಖಾದ್ಯವನ್ನ ಯಾವ ರೀತಿಯಲ್ಲಿ ತಯಾರಿಸುದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ, ಇದು ಮಂಗಳೂರು ಸೌತೆ ಅಂತ ಹೇಳ್ತೇವೆ, ಸೌತೆಕಾಯಿ. ಇದು ತುಂಬ ಚೆನ್ನಾಗಿರುತ್ತೆ ಪಲ್ಯ ಮಾಡಲಿಕ್ಕೆ, ಅದೇ ರೀತಿ ಇದರದ್ದು ಬೆಂದಿ ಮಾಡಲಿಕ್ಕಾಗತ್ತೆ, ಅದೇ ರೀತಿಯಲ್ಲಿ ಸಾಂಬಾರು ಇನ್ನಿತರ ಖಾದ್ಯಗಳಲ್ಲಿ ಇದನ್ನು ಹಾಕ್ಲಿಕ್ಕಾಗತ್ತೆ. ಇದು ಒಂದು ಬಾರಿ ನಮಗೆ ತೋಟದಿಂದ ತಂದರೆ ಒಂದು 3-4 ತಿಂಗಳು ಚೆನ್ನಾಗಿರುತ್ತೆ. ಅಷ್ಟು ದಿವಸ ಇಡಬಹುದಾದಂತಹ ಒಂದು ಒಳ್ಳೆಯ ತರಕಾರಿ ಇದು. ನಾನು ಮೊದಲಿಗೆ ಸೌತೆಕಾಯಿಯನ್ನು ತುಂಡು ಮಾಡಿ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿ ತೆಗೆದುಕೊಳ್ಳುತ್ತೇನೆ. ಸೌತೆಕಾಯಿಯ ಒಳಗಡೆಯ ಬೀಜಗಳನ್ನು ತೆಗೆಯುತ್ತಿದ್ದೇನೆ ನೋಡಿ. ಈ ರೀತಿಯಲ್ಲಿ ಈ ಬೀಜಗಳನ್ನು ತೆಗಿಬೇಕು. ತೆಗೆದ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕ್ತೇನೆ. ಒಂದು ನೀರು ತುಂಬಿದ ಪಾತ್ರೆಯಲ್ಲಿ ಹಾಕಿ ತಗೊಳ್ತೇನೆ. ಕೆಲವು ಬಾರಿ ಈ ಸೌತೆಕಾಯಿಗಳು ಸ್ವಲ್ಪ ಕಹಿ ಇರ್ತವೆ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿ ಒಂದು 15 ನಿಮಿಷ ಇಟ್ಟರೆ ಆ ನೀರಲ್ಲಿ ಈ ಕಹಿ ಅಂಶಗಳು ಹೋಗಿರುತ್ತದೆ. ನೀವು ಕೂಡ ಮನೆಯಲ್ಲಿ ಈ ಒಂದು ವಿಧಾನವನ್ನು ಪ್ರಯತ್ನಿಸಿ ನೋಡಬಹುದು. ನೋಡಿ, ಈ ರೀತಿಯಲ್ಲಿ ಒಂದೇ ಬಾರಿ ನಾನು ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಬೆಂದಿ ಮಾಡಲು ಸ್ವಲ್ಪ ಮೆಣಸನ್ನು ನಾವು ಕಡಿದು ತೆಗೆದುಕೊಳ್ಬೇಕಾಗಿದೆ. ಮೆಣಸಿನ ಒಂದು ಪೇಸ್ಟ್ ತಯಾರಿಸಬೇಕಾಗಿದೆ. ಅದಕ್ಕಾಗಿ ಮೆಣಸನ್ನು ಕಲ್ಲಿನಲ್ಲಿ ಹಾಕಿ ಈ ರೀತಿಯ ಕಲ್ಲಿನಲ್ಲಿ ಕಡಿದು ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರೋದ್ರಿಂದಾಗಿ ನಾವು ಮನೆಯಲ್ಲಿ ಇದೇ ರೀತಿಯಲ್ಲಿ ಮಾಡಿ ಉಪಯೋಗಿಸ್ತೇವೆ. ಆದರೆ ನಾವು ಕೆಲವು ಜಾಗರೂಕತೆಯನ್ನು ಸಹ ತಗೋಬೇಕು. ಇದು ತುಂಬ ಖಾರ ಆಗಿರೋದ್ರಿಂದಾಗಿ ಕೆಲವು ಬಾರಿ ಗ್ಲೌಸು ಎಲ್ಲ ಹಾಕಿಕೊಳ್ಳೋದು ಉತ್ತಮ. ನಾನೀಗ ಕಡಿದ ಮೆಣಸನ್ನು ಒಂದು ಪಾತ್ರೆಯಲ್ಲಿ ಹಾಕಿ ತಗೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ, ಕೆಂಪು ಕೆಂಪು ಬಣ್ಣ ಇದೆ ನೋಡಿ. ಈ ರೀತಿಯಲ್ಲಿ ನಮಗೆ ಮಿಕ್ಸಿಯಲ್ಲಿ ಕಡಿದ್ರೆ ಕೂಡ ಇಷ್ಟೊಂದು ಚೆನ್ನಾಗಿ ಬರೋದಿಲ್ಲ ಇದು. ಅದಕ್ಕಾಗಿ ನಾವು ಈ ಕಲ್ಲನ್ನು ಉಪಯೋಗಿಸುವುದು. ಬೆಂದಿ ಮಾಡಲು ಬೇಕಾದ ವಸ್ತುಗಳು: ಉಪ್ಪು ತಗೊಂಡಿದ್ದೇನೆ, ಸ್ವಲ್ಪ ಸಣ್ಣ ಪೀಸು ಬೆಲ್ಲ ತಗೊಂಡಿದ್ದೇನೆ, ಖಾರಕ್ಕೆ ಮೆಣಸು ತಗೊಂಡಿದ್ದೇನೆ, ನೀರು ನೋಡಿ ಈ ರೀತಿಯಲ್ಲಿ ಒಂದು ಸ್ವಲ್ಪ ನೀರು ತಗೊಂಡಿದ್ದೇನೆ. ಅದೇ ಹಲಸಿನ ಬೀಜಗಳನ್ನು ಗುದ್ದಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯಿಯ ತುಂಡುಗಳನ್ನು ಒಂದು ಕುಕ್ಕರ್ನಲ್ಲಿ ಹಾಕಿ ಈ ರೀತಿಯಲ್ಲಿ ಇಟ್ಟಿದ್ದೀನಿ ನೋಡಿ. ಅದರೊಂದಿಗೆ ಹಲಸಿನ ಬೀಜಗಳನ್ನು ಕೂಡ ಹಾಕ್ತಾ ಇದ್ದೀನಿ. ಹಲಸಿನ ಬೀಜದ ಜೊತೆಗೆ ಖಾರಕ್ಕೆ 3 ಸ್ಪೂನ್ ಆಗುವಷ್ಟು ಮೆಣಸು ಹಾಕ್ಕೊಳ್ತೀನಿ. ಬೇಕಾದ ಹಾಗೆ ನಾವು ಇದನ್ನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅದರೊಂದಿಗೆ ಉಪ್ಪು ಹಾಕ್ಕೊಳ್ತಿದ್ದೀನಿ. ಉಪ್ಪು ಸಹ ರುಚಿಗೆ ಹಾಕ್ಕೋಬೇಕು. ಬೆಲ್ಲ ಸಹ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಎರಿತೀನಿ. ಅಂದಾಜು ಪ್ರಮಾಣದಲ್ಲಿ ಈ ವಸ್ತುಗಳನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋದು. ನಂತರ ಈ ರೀತಿಯಲ್ಲಿ ಮುಚ್ಚಳ ಹಾಕ್ಬಿಟ್ಟು 2 ವಿಶಿಲ್ ಆಗುವವರೆಗೆ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಈಗ ಬೆಂದು ರೆಡಿ ಆಯಿತು. ನೋಡಿ, ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಒಂದು ಒಗ್ಗರಣೆ ಹಾಕಲಿಕ್ಕೆ ತೆಂಗಿನೆಣ್ಣೆ, ಸಾಸಿವೆ, ಅದೇ ರೀತಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಈಗ ತೆಂಗಿನೆಣ್ಣೆ ನಾನು ತಗೊಂಡು ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಗುದ್ದಿ ಇರಬೇಕು. ಈ ರೀತಿ ಬೆಳ್ಳುಳ್ಳಿಯನ್ನು ಗುದ್ದಿ ಮೊದಲಿಗೆ ಬೆಳ್ಳುಳ್ಳಿ ಹಾಕಿರ್ತೇನೆ, ಸ್ವಲ್ಪ ಜಾಸ್ತಿ ಹುರಿಬೇಕಾಗಿರುತ್ತೆ, ಅದಕ್ಕಾಗಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಸಾಸಿವೆ ಕೂಡ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿಯಲ್ಲಿ ಮಾಡ್ತಾ ಇರಬೇಕು. ಒಂದು 2 ನಿಮಿಷ ಚೆನ್ನಾಗಿ ಹುರಿಬೇಕು, ಆಗಲೇ ಅದರ ಒಂದು ಟೇಸ್ಟ್, ನಿಜ ಟೇಸ್ಟ್ ಬರೋದು. ನೋಡಿ. ಕುಚ್ಚಿಲು ಅನ್ನ ಅಥವಾ ಬೆಳ್ತಿಗೆ ಅನ್ನದ ಜೊತೆ ಈ ಬೆಂದಿ ತುಂಬಾ ಚೆನ್ನಾಗಿರತ್ತೆ ಟೇಸ್ಟ್ ಊಟ ಮಾಡಲಿಕ್ಕೆ. ನೀವು ಕೂಡ ಇದನ್ನು ಒಂದು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ.